ದುರಂತದಲ್ಲಿ ದುರ್ಮರಣಕ್ಕೀಡಾದಂತಹ ಪೈಲಟ್ ಕುರಿತು ಅಪ್ಡೇಟ್ ಸಿಕ್ಕಿದೆ. ಅದೇ ಅಂದ್ರೆ ಪ್ರಯಾಣಿಕರ ಜೊತೆ ಸಾವನ್ನಪ್ಪಿರುವಂತಹ ಪೈಲಟ್ ಮಂಗಳೂರು ಮೂಲದವರು ಅಂತ. ಕೋ ಪೈಲಟ್ ಕ್ಲೈವ್ ಕುಂದರ್ ಮುಂಬೈ ನಿವಾಸಿಯಾಗಿದ್ರು ಕೂಡ ಅವರ ಮೂಲ ಮಂಗಳೂರು. ಏರ್ ಇಂಡಿಯಾ ವಿಮಾನದ ಒನ್ ಸೆವೆಂಟಿ ಒನ್ ರ ಫಸ್ಟ್ ಆಫೀಸರ್ ಆಗಿದ್ರು. ಸರಿಸುಮಾರು ಒಂದು ಸಾವಿರದ ನೂರು ಗಂಟೆಗಳ ಕಾಲ ವಿಮಾನ ಹಾರಾಡಿಸಿರುವಂತಹ ಅನುಭವ ಇದೆ. ಜೊತೆಯಲ್ಲಿ ಎಂಟ್ ಎಂಟು ಸಾವಿರದ ಇನ್ನೂರು ಗಂಟೆಗಳ ಹಾರಾಟ ಅನುಭವ ಕೂಡ ಪೈಲಟ್ಗಿದೆ. ಆದ್ರೆ ದುರಾದೃಷ್ಟವಶ ಮಂಗಳೂರು ಮೂಲದ ಕ್ಲೈವ್ ಕುಂದರ್ ದುರ್ಮರಣವನ್ನ ಹೊಂದಿದ್ದಾರೆ ಕೋ ಪೈಲಟ್. ಆ ಮೂಲಕವಾಗಿ ಪ್ರಯಾಣ ಮಾಡ್ತಿದ್ದಂತ ಪೈಲಟ್ ಸಿಬ್ಬಂದಿಗಳು ಎಲ್ಲ ಪ್ರಯಾಣಿಕರು ಕೂಡ ಸಾವನ್ನಪ್ಪಿದ್ದಾರೆ. ಬಟ್ ಕೋ ಪೈಲಟ್ ಅವರ ಮೂಲ ಮಂಗಳೂರು, ಕರ್ನಾಟಕದ ಮಂಗಳೂರು ಅನ್ನೋದಾಗ ಗೊತ್ತಾಗಿದೆ. ಏರ್ ಇಂಡಿಯಾ ವಿಮಾನದ ಒನ್ ಸೆವೆಂಟಿ ಒನ್ ರ ಫಸ್ಟ್ ಆಫೀಸರ್ ಆಗಿದ್ರು, ಕರ್ತವ್ಯ ನಿರ್ವಹಿಸ್ತಿದ್ರು. ಯಾಕಂದ್ರೆ ಫ್ಲೈಯಿಂಗ್ ಅವರ್ಸ್ ಮೇಜರ್ ಆಗಿರುತ್ತೆ. ಆ ನಿಟ್ಟಿನಲ್ಲಿ ಸಾವಿರದ ನೂರು ಗಂಟೆಗಳ ಕಾಲ ವಿಮಾನವನ್ನ ಹಾರಾಡಿಸಿರುವಂತ ಅನುಭವ ಈ ಪೈಲಟ್ಗಿತ್ತು. ಬಟ್ ಈ ಮಹಾ ದುರಂತದಲ್ಲಿ ದಾರುಣ ಸಾವನ್ನಪ್ಪಿದ್ದಾರೆ. ಸಿಬ್ಬಂದಿಗಳು ಪ್ರಯಾಣ ಮಾಡ್ತಿದ್ದವರು ದೃಶ್ಯದಲ್ಲಿ ಗಮನಿಸ್ತಾ ಇದೀವಲ್ಲ, ಇವರೇ ನೋಡಿ ಕ್ಲೈವ್ ಕುಂದರ್. ಇರು ನಿವಾಸ ಇವಾಗ ಇರುವಂತದ್ದು ಸದ್ಯ ಆ, ಮುಂಬೈಯಲ್ಲಿದ್ದಾರೆ. ಬಟ್ ಅವರ ಮೂಲ ಮಂಗಳೂರು ಅನ್ನೋದಾಗ ಗೊತ್ತಾಗಿದೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಮಂಗಳೂರು ಪ್ರತಿನಿಧಿ ಆದಿತ್ಯ ರಾವ್. ಆದಿತ್ಯ ರಾವ್, ಸದ್ಯ ಮಹಾ ದುರಂತ ಆಗಿದೆ, ಬಟ್ ಕೋ ಪೈಲಟ್ ಅವರ ಮೂಲ ಮಂಗಳೂರು ಅಂತ ಗೊತ್ತಾಗ್ತಿದೆ. ಮಂಗಳೂರಿನಲ್ಲಿ ಯಾವ ಭಾಗ, ಅವರ ಕುಟುಂಬದವ್ರನ್ನೇನಾದ್ರೂ ಸಂಪರ್ಕ ಮಾಡುವಂತ ಕೆಲಸ ಮಾಡಿದಿರಾ? ಹೆಚ್ಚಿನ ಡೀಟೇಲ್ಸ್ ನೀಡ್ತಾ ಹೋಗುದಾದ್ರೆ ಆದಿತ್ಯ.
ಎಸ್ ಅಭಿಷೇಕ್, ಈಗಾಗಲೇ ಆ ಮಂಗಳೂರು ಏನು Ahmedabad ನ ಗುಜರಾತ್ನ Ahmedabad ನಲ್ಲಿ ನಡೆದಂತಹ ವಿಮಾನ ದುರಂತದಲ್ಲಿ ಆ ಕೋ ಪೈಲಟ್ ಆಗಿ ಮಂಗಳೂರಿನ ಆ ಕ್ಲೈವ್ ಕುಂದರ್ ಅವರು ಇದ್ದಾರೆ ಇದ್ರು ಅಂತ ಹೇಳುವಂತದ್ದು ಮಾಹಿತಿ ಈಗ ನಮಗೆ ಗೊತ್ತಾಗ್ತಿರುವಂತದ್ದು. ಇವರು ಕೋ ಪೈಲಟ್ ಆಗಿ ಏರ್ ಇಂಡಿಯಾದಲ್ಲಿ ಕೆಲಸವನ್ನು ನಿರ್ವಹಿಸ್ತಾ ಇದ್ರು ಮತ್ತು ಇವರು ಕಳೆದ ಮೂವತ್ತೈದು ವರ್ಷಗಳ ಹಿಂದೆನೇ ಬಾಂಬೆಯಲ್ಲಿ ಸೆಟ್ಲ್ ಆಗಿದ್ರು. ಆದ್ರೆ ಇವರ ಮೂಲ ಮಂಗಳೂರು ಅಂತ ಹೇಳುವಂತದ್ದು ಈಗ ನಮ್ಗೆ ಸಿಗ್ತಿರುವಂತಹ ಮಾಹಿತಿ. ಯಾಕಂದ್ರೆ ಅವರ ತಾಯಿಯ ಮೂಲ ಮಂಗಳೂರು ಅಂತ ಆಗಿರುವಂತದ್ದು. ಇದರಿಂದಾಗಿ ಇವರು ಮಂಗಳೂರಿನ ನಿವಾಸಿ ಅಥವಾ ಇವರ ತಾಯಿ ಮಂಗಳೂರಿನ ನಿವಾಸಿಗಳಾಗಿದ್ರು ಅಥವಾ ಅವರ ಅವರ ತಾಯಿ ಮಂಗಳೂರಿನ ನಿವಾಸಿ ಆಗಿದ್ರು ಅಂತ ಹೇಳುವಂತದ್ದು ಈಗ ನಮ್ಗೆ ಸದ್ಯಕ್ಕೆ ಮಾಹಿತಿ ಕೂಡ ಗೊತ್ತಾಗ್ತಿರುವಂತದ್ದು. ಯಾಕಂದ್ರೆ ಅನೇಕ ಜನರು ಮಂಗಳೂರು ಭಾಗದಿಂದ ಈ ಒಂದು ಪೈಲಟ್ ಆಗಿರುವಂತದ್ದು ಅನೇಕ ತುಂಬಾ ನಿದರ್ಶನಗಳಿವೆ. ಇವರು ಕೂಡ ಹಾಗೆ ಬಾಂಬೆಗೆ ಹೋಗಿ ಸೆಟ್ಲ್ ಆಗಿ ಅಲ್ಲೇ ಏನು ಈ ವೃತ್ತಿಯನ್ನು ಮಾಡ್ತಾ ಇದ್ರು ಮತ್ತು ಎಜುಕೇಶನ್ ಗಳನ್ನು ಎಲ್ಲ ಬಾಂಬೆಯಲ್ಲೇ ಮಾಡ್ತಿರುವಂತದ್ದು. ಅಲ್ಲಿ ವೃತ್ತಿಯನ್ನು ಆರಂಭಿಸಿ ಬಳಿಕ ಇವರು ಸರಿಸುಮಾರು ಅನೇಕ ವರ್ಷಗಳಿಂದ ಅಂದ್ರೆ ಈ ಒಂದು ವೃತ್ತಿಯಲ್ಲಿ ಆ ನಿರತರಾಗಿರುವಂತದ್ದು. ಸರಿಸುಮಾರು ಸಾವಿರದ ನೂರು ಗಂಟೆಗಳ ಕಾಲ ಇವರಿಗೆ ಫ್ಲೈಯಿಂಗ್ ಮಾಡಿದಂತಹ ಅನುಭವ ಕೂಡ ಇರುವಂತದ್ದು. ಆ ಸುಮಾರು ಅಂದ್ರೆ ಎಂಟು ಸಾವಿರದ ಇನ್ನೂರು ಗಂಟೆಗಳ ಕಾಲ ಫ್ಲೈಯಿಂಗ್ ಅನುಭವ ಕೂಡ ಕ್ಲೈವ್ ಕುಂದರ್ಗೆ ಇದ್ದಂತದ್ದು. ಜೊತೆಗೆ ಇವತ್ತು ನಡೆದಂತಹ Ahmedabad ನಲ್ಲಿ ಘಟನೆಯಲ್ಲಿ ಇವರು ಕೋ ಪೈಲಟ್ ಆಗಿ ಕೂಡ, ಅಂದ್ರೆ ಯಾರು ಮೇನ್ ಪೈಲಟ್ ಇದ್ದಾರೆ ಅವರಿಗೆ ಸಹಾಯಕರಾಗಿ ಕೂಡ ಕೆಲಸ ಮಾಡ್ತಿದ್ರು. ಆ ಮುಖ್ಯವಾಗಿ ಆ ಅಂದ್ರೆ ಈ ಒಂದು ದುರಂತದಲ್ಲಿ ಇವರು ಈಗ ಅಸುನೀಗಿರುವಂತದ್ದು. ಜೊತೆಗೆ ಆ ಸರಿಸುಮಾರು ಅನೇಕ ಜನರು ಕೂಡ ಇದರಲ್ಲಿ ಸಾವನ್ನಪ್ಪಿರುವಂತದ್ದು. ಜೊತೆಗೆ ಯಾರು ಪೈಲಟ್ ಇದ್ದಾರೆ ಅವರ ಜೊತೆ ಇವರು ಸಂಪೂರ್ಣವಾಗಿ ಅವರಿಗೆ ಸಹಾಯಕವಾಗಿ ಕೆಲಸ ಕೆಲಸವನ್ನು ಕೂಡ ಮಾಡ್ತಾ ಇದ್ರು. ಆ ಮಂಗಳೂರಿನ ಹೃದಯ ಭಾಗದಲ್ಲಿ ಇವರ ಕುಟುಂಬ ಕೂಡ ಕಳೆದ ಮೂವತ್ತೈದು ವರ್ಷಗಳ ಹಿಂದೆ ಇತ್ತು. ಆದ್ರೆ ಬೆಂಗಳೂರಿನಲ್ಲಿ ಮುಂಬೈಗೆ ಸೆಟ್ಲ್ ಆಗಿ ಮೂವತ್ತು ವರ್ಷಗಳು ಕಳೆದಿದೆ. ಅವರ ತಾಯಿ ಆಗಿರ್ಬೋದು ಅಥವಾ ಅವರ ತಂದೆ ಆಗಿರ್ಬೋದು ಎಲ್ಲರೂ ಕೂಡ ಮುಂಬೈಯಲ್ಲೇ ಸೆಟ್ಲ್ ಆಗಿರುವಂತದ್ದು. ಇದರಿಂದಾಗಿ ಇವರು ಅಂದ್ರೆ ಮುಂಬೈ ಸದ್ಯಕ್ಕೆ ಇವರು ಮುಂಬೈ ಮೂಲದವರು, ಆದ್ರೆ ಇವರ ತಾಯಿಯ ಮಂಗಳೂರು ಮೂಲದವರು ಅಂತ ಹೇಳುವಂತದ್ದು ನಮ್ಗೆ ಸದ್ಯ ಬಂದ ಮಾಹಿತಿ ಅಖಿಲೇಶ್.
ಜೊತೆಲಿ ಈಗ ಅವರ ಕುಟುಂಬದವರು ಯಾರಾದ್ರೂ ಕೂಡ ಅಲ್ಲಿ ಇದ್ರ? ಈಗ ಮೂಲ ಆದ್ರೂ ಕೂಡ ಅವರ ಕುಟುಂಬಿಕರು ಮಂಗಳೂರಿನಲ್ಲಿ ಏನಾದ್ರು ಸಂಪರ್ಕ ಮಾಡುವಂತ ಪ್ರಯತ್ನ ಮಾಡಿದ್ರಾ?
ಎಸ್ ಅಖಿಲೇಶ್, ಈಗಾಗಲೇ ಅವರ ಕುಟುಂಬಿಕರ ಸಂಪರ್ಕವನ್ನು ನಾವು ಕೂಡ ಮಾಡ್ತಾ ಇರುವಂತದ್ದು. ಅಂದ್ರೆ ಯಾರಾದ್ರೂ ಈ ಭಾಗದಲ್ಲಿ ಅವರ ಸಂಬಂಧದವರು ಇದ್ದಾರಂತ ಹೇಳುವಂತಹ ಆ ಆ ಒಂದು ವಿಚಾರಣೆಯನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಯಾಕಂದ್ರೆ ಕಳೆದ ಮೂವತ್ತೈದು ವರ್ಷಗಳ ಹಿಂದೆ ಅವರು ಬಾಂಬೆಯಲ್ಲಿ ಸೆಟ್ಲ್ ಆದ ಕಾರಣ ಅವರ ಯಾರಾದ್ರೂ ಸಂಬಂಧಿಕರು ಅಥವಾ ಅವರ ರಿಲೇಟಿವ್ ಯಾರಾದ್ರೂ ಇದ್ದಾರೆ ಅಂತ ಹೇಳುವಂತದ್ದು ಕೂಡ ಈಗ ಇಲ್ಲಿ ಅಂದ್ರೆ ನಾವು ಎಲ್ಲ ಪತ್ರಕರ್ತರು ಹುಡುಕಾಟವನ್ನು ಕೂಡ ಮಾಡ್ತಿರುವಂತದ್ದು. ಜೊತೆಗೆ ಅವರು ಮೂವತ್ತೈದು ವರ್ಷಗಳ ಹಿಂದೆ ಬಾಂಬೆಗೆ ಹೋದ ಕಾರಣ ಇನ್ನು ಅಂದ್ರೆ ಅವರ ಪ್ರಾಪರ್ ಪ್ಲೇಸ್ ಯಾವುದು, ಅಂದ್ರೆ ಎಲ್ಲಿ ಯಾವ ಪ್ಲೇಸ್ ಅಲ್ಲಿ ಅವರು ಇದ್ರು ಅಥವಾ ಅವರ ಸಂಬಂಧಿಕರು ಏನಾದ್ರೂ ಇದ್ದಾರೆ, ಅವರ ಮೂಲ ಮನೆಗಳು ಆ ಮನೆ ಇಲ್ಲಿ ಏನಾದ್ರೂ ಇದೆಯಾ ಅಂತ ಹೇಳುವಂತದ್ದು ಇನ್ನಷ್ಟೇ ಗೊತ್ತಾಗ್ಬೇಕಿದೆ ಅಲ್ಲಿ ಅಖಿಲೇಶ್.
ಎಸ್, ಧನ್ಯವಾದಗಳು ಆದಿತ್ಯ ರಾವ್ ತಮ್ಮೆಲ್ಲ ಮಾಹಿತಿಗೆ.
પૂરે ગયા હોંગે કોઈ. પ્લેનની સવારી કેટલી થઈ ગઈ? પૂરે ગયા હોંગે કોઈ. પ્લેનની સવારી કેટલી થઈ ગઈ?